ಅಡೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಕೌಂಡಿಕಾನಯಾತ್ರೆ. ಕ್ಷೇತ್ರ ತಂತ್ರಿವರ್ಯರಾದ ಬ್ರಹ್ಮಶ್ರೀ ವಾಸುದೇವ ತಂತ್ರಿಯವರು ಈ ಬರುವ ಮಕರ ಸಂಕ್ರಮಣದಂದು ಕೌಂಡಿಕಾನ ಯಾತ್ರೆಯನ್ನು ಕೈಗೊಳ್ಳಲಿದ್ದಾರೆ. ಇದರ ಮೊದಲ ವಿಶೇಷ ವಿಡಿಯೋವನ್ನು ನಾವು ನಮ್ಮ ಪ್ರೇಕ್ಷಕರ ಮುಂದಿಡುತ್ತಿದ್ದೇವೆ.
ಈ ಒಂದು ವಿಶೇಷ ಸಂಭ್ರಮಾಚರಣೆ 12 ವರ್ಷಗಳಿಗೊಮ್ಮೆ ಆಗುವಂತಹ ಕೌಡಿಂಕಾನ ಆ ಯಾತ್ರಾ ಸಂಭ್ರಮದಲ್ಲಿ ನಾವಿದ್ದೇವೆ. ಈಗ ಪುರಾಣ ಚರಿತ್ರೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನ ನಿರ್ದೇಶದಂತೆ ಅರ್ಜುನನು ಶಿವನ ಅನುಗ್ರಹ ಪಡೀಲಿಕ್ಕೆ ಬೇಕಾಗಿ ತಪಸ್ಸು ಮಾಡಿದಂಥ ಒಂದು ಮೂಲ ಸ್ಥಳ. ಈ ಕ್ಷೇತ್ರಕ್ಕೆ ತುಂಬ ಪ್ರಾಧಾನ್ಯತೆ ಇದೆ. ಇಲ್ಲಿಂದ ಪ್ರಾರಂಭವಾಗಿ ಇದು ಪಾದಸ್ಥಳ, ಮಧ್ಯಸ್ಥಳ ತೊಡಿಕಾನ ಮಲ್ಲಿಕಾರ್ಜುನ ಕ್ಷೇತ್ರ. ಅದೇ ರೀತಿ ಶಿರೋಭಾಗದಲ್ಲಿರುವುದು ಭಗಂಡೇಶ್ವರ ಕ್ಷೇತ್ರ, ಅಲ್ಲಿಯ ಭಗಂಡೇಶ್ವರ ಸಾನ್ನಿಧ್ಯ. ಈ ಎಲ್ಲ ವ್ಯಾಪ್ತಿ ಶಿವನ ಒಂದು ಸಾನ್ನಿಧ್ಯ ಸ್ಥಳ. ಆ ಒಂದು ವಿಷಯ ಆಗಿರ್ಬೋದು. ಅರ್ಜುನನು ತಪಸ್ಸು ಮಾಡಿ ಪಾಶುಪತಾಸ್ತ್ರ ಪಡೀಲಿಕ್ಕೆ ಶ್ರೀಕೃಷ್ಣ ನಿರ್ದೇಶ ಕೊಟ್ಟದ್ದು. ಆ ರೀತಿಯಲ್ಲಿ ತಪಸ್ಸಿಗೆ ಬಂದಂತಹ ಅರ್ಜುನನು ತಪಸ್ಸು ಮಾಡುವಂತಹ ವೇಳೆಯಲ್ಲಿ ಅವನ ತಪಸ್ಸನ್ನು ಭಂಗ ಮಾಡಲಿಕ್ಕೆ ಬೇಕಾಗಿ ಮೂಕಾಸುರನು ಹಂದಿಯ ರೂಪದಲ್ಲಿ ಅಲ್ಲಿಗೆ ತಲುಪಿದ. ಅರ್ಜುನನ ತಪಸ್ಸನ್ನು ಪರೀಕ್ಷೆ ಮಾಡಲಿಕ್ಕೆ ಬೇಕಾಗಿ ಶಿವನು ಕೂಡ ಆ ಬೇಡನ ರೂಪದಲ್ಲಿ ಬಂದು ಯಾವ ಅರ್ಜುನನ ತಪಸ್ಸನ್ನು ಭಂಗ ಮಾಡಲಿಕ್ಕೆ ಆ ಹಂದಿಯ ಆ ಅಪಸ್ವರ ಅದು ಕಾರಣವಾಯಿತು, ಶಬ್ದವೇದದಿಂದ ಅವ ಆ ಹಂದಿಗೆ ಬಾಣ ಬಿಡ್ತಾನೆ. ಅದೇ ಸಮಯದಲ್ಲಿ ಶಿವನು ಕೂಡ, ಬೇಡನ ರೂಪವಾದಂಥ ಶಿವನು ಕೂಡ ಬಾಣ ಬಿಡ್ತಾನೆ. ಎರಡೂ ಬಾಣಗಳು ತಲುಪಿ ಆ ಹಂದಿ ಅಲ್ಲಿ ಮರಣವನ್ನಪ್ತದೆ. ಆ ಸಮಯದಲ್ಲಿ ಇಬ್ಬರೊಳಗೆ ಕೂಡ ವಾಗ್ವಾದ ಆಯಿತು, ನಾನು ಹಂದಿಯನ್ನು ಕೊಂದದ್ದು, ನಾನು ಹಂದಿಯನ್ನು ಕೊಂದದ್ದು ಅಂತ. ಇಬ್ಬರ ವಾಗ್ವಾದ ಅದು ಮಲ್ಲ ಯುದ್ಧಕ್ಕೆ ತಿರುಗಿತು. ಅವರು ಇಬ್ಬರು ಕೂಡ ಉರುಳಿ ಉರುಳಿ ಈಗ ನಾವು ವಾಡಿಕೆಯಲ್ಲಿ ಕರೆಯುವಂಥ ಉರುಡೂರು ಸ್ಥಳ ಅದು. ಅವರಿಬ್ಬರು ಕೂಡ ಉರುಳುವಂಥ ಸಮಯದಲ್ಲಿ ಅರ್ಜುನನ ಆ ಒಂದು ಸಾಮರ್ಥ್ಯವನ್ನು ನೋಡಲಿಕ್ಕೆ, ಅವನ ಭುಜಬಲ, ಆ ರೀತಿಯಲ್ಲಿ ಇಬ್ಬರ ಆ ಸನ್ನಿವೇಶಕ್ಕೆ ಸಾಕ್ಷಿಯಾಗಿ ನಿಂತವಳು ಪಾರ್ವತಿ. ಪಾರ್ವತಿಯು ರಕ್ತೇಶ್ವರಿ ರೂಪಾಗಿ ಅಲ್ಲಿ ರಕ್ಷಣೆ ಕೊಟ್ಟವಳು. ಅದೇ ರೀತಿ ಅರ್ಜುನನ ಆ ಒಂದು ಆ ದೇಹದಾಢ್ಯವನ್ನು ಕೂಡ ನೋಡಲಿಕ್ಕೆ ಅವಳಿಗೆ ಉತ್ಸುಕತೆ ಇತ್ತು. ಅನಂತರ ಇವರು ಉರುಳಿ ಉರುಳಿ ಈಗ ಇರುವಂತಹ ಈ ಕ್ಷೇತ್ರಕ್ಕೆ ಅವರು ತಲುಪ್ತಾರೆ. ಅರ್ಜುನನು ಬಿದ್ದ ರಭಸದಲ್ಲಿ ಈ ದೇವಾಲಯದ ಎದುರು ಬದಿಯಿರುವಂತಹ ಈಗ ಕರೆಯಲ್ಪಡುವ ಅರ್ಜುನ ತೀರ್ಥ, ಅವನು ಅಲ್ಲಿಗೆ ಬಿದ್ದ ಸಂದರ್ಭದಲ್ಲಿ ಬಾಣ ಬಿಟ್ಟು ಅರ್ಜುನ ತೀರ್ಥವಾಯಿತು. ಅದೇ ರೀತಿ ತನ್ನ ಪರಾಕ್ರಮ ಆ ಬೇಡನೆದುರು ಅದು ಫಲಿಸದೇ ಇರುವಾಗ ಇದೇ ಸ್ಥಳದಲ್ಲಿ ಮಳಲ ಲಿಂಗವನ್ನು ಮಾಡಿ ಅವ ಪೂಜಿಸಲಿಕ್ಕೆ ತೊಡಗುತ್ತಾನೆ. ವಿಶೇಷವಾಗಿ ರಂಜೆ ಹೂ, ಅದೇ ರೀತಿ ಸುರಗಿ ಹೂ, ಕಣಗಲೆ, ಅದೇ ರೀತಿ ಬಿಲ್ವಪತ್ರೆ, ಈ ಎಲ್ಲ ಹೂಗಳಿಂದ ಅವ ಅರ್ಚನೆ ಮಾಡಿದ್ದು. ಇವತ್ತು ಶಿವನಿಗೆ ವಿಶೇಷವಾಗಿ ಅರ್ಚನೆ ಮಾಡುವಂತಹ ಹೂವಾಗಿ ಪರಿಣಮಿಸಿದ್ದು ಕೂಡ ಹಾಗೆ. ಆ ರೀತಿಯಲ್ಲಿ ಅರ್ಚನೆ ಮಾಡುವಂಥ ಸಂದರ್ಭದಲ್ಲಿ ಆ ಎಲ್ಲ ಹೂಗಳು ಕೂಡ ಲಿಂಗದ ಬುಡಕ್ಕೆ ಅದು ತಗಲದೆ ಅಲ್ಲಿರುವಂತಹ ಬೇಡನ ಆ ಪಾದದಲ್ಲಿ ಅದೆಲ್ಲ ಸಮರ್ಪಿತವಾಗ್ತದೆ. ಆ ಸಮಯದಲ್ಲಿ ಅರ್ಜುನಿಗೆ ಜ್ಞಾನೋದಯವಾಯಿತು. ತನ್ನ ಪರಾಕ್ರಮವನ್ನು ಮೆಚ್ಚಿ ಕೃಷ್ಣ ನಿರ್ದೇಶ ಕೊಟ್ಟದ್ದು ಹಾಗೆ, ಪಾಶುಪತಾಸ್ತ್ರವನ್ನು ಪಡೀಲಿಕ್ಕೆ ಬೇಕಾಗಿ ನೀನು ಶಿವನನ್ನು ತಪಸ್ಸು ಮಾಡಬೇಕು ಅಂತ. ಶಿವನು ಕೂಡ ಅರ್ಜುನನ ಪರೀಕ್ಷೆ ಮಾಡಿದ ಸಂದರ್ಭ. ಆ ರೀತಿಯಲ್ಲಿ ಶಿವ ಪ್ರತ್ಯಕ್ಷನಾಗಿ, ನಿನ್ನ ಸಾಮರ್ಥ್ಯಕ್ಕೆ ನಾನು ಮೆಚ್ಚಿದ್ದೇನೆ, ಇಗೋ ನಿನಗೆ ಪಾಶುಪತಾಸ್ತ್ರವನ್ನು ಇಲ್ಲಿ ನೀಡುತ್ತಾ ಇದ್ದೇನೆ ಅಂತ. ಆ ರೀತಿಯಲ್ಲಿ ಪರಮಕ್ಷೇತ್ರವಾದ ಈ ಅಡೂರಿನ ಆ ಮೂಲ ಸ್ಥಳ ಯಾವುದು, ಶಿವನ ಆ ಸಾನ್ನಿಧ್ಯದ ಸ್ಥಳ, ಬೆಂಗಾವಲಾಗಿ ನಿಂತಹ ರಕ್ತೇಶ್ವರಿ. ಕಳೆದ 12 ವರ್ಷ ಮೊದಲು ಕೌಡಿಂಕಾನ ಆ ಯಾತ್ರೆ ಪ್ರಾರಂಭ ಆದ್ದು. ಸಾಧಾರಣ 400 ವರ್ಷಗಳಿಂದ ಆ ವ್ಯವಸ್ಥೆ ನಿಂತು ಹೋಗಿತ್ತು. ಈ ಕ್ಷೇತ್ರಕ್ಕೆ ಪ್ರಾಧಾನ್ಯತೆ ಇರುವುದು 12 ವರ್ಷಗಳಿಗೊಮ್ಮೆ ಆಗುವಂತಹ ಆ ಒಂದು ಯಾವ ಮೃತ್ತಿಗೆ ಅಲ್ಲಿಂದ ನಾವು ತರುತ್ತೇವೋ ಆ ಮೃತ್ತಿಗೆಯಿಂದ ಆ ಲಿಂಗಕ್ಕೆ ಲೇಪನ ಮಾಡಿದರೆ ಅಲ್ಲಿ ಆ ಸಾನ್ನಿಧ್ಯ ವೃದ್ಧಿ ಆಗೋದು.
ಕ್ಷೇತ್ರಗಳಿಗೆ 12 ವರ್ಷಗಳಿಗೊಮ್ಮೆ ಬ್ರಹ್ಮ ಕಲಶ ಮಾಡಬೇಕಾದ್ದು ಅನಿವಾರ್ಯ. ಯಾಕೆಂತ ಹೇಳಿದರೆ ದೇವರ ಸಾನ್ನಿಧ್ಯ ಕ್ಷಯ ಆಗುವಾಗ ಅದಕ್ಕೆ ವೃದ್ಧಿ ತರುವಂತಹ ಒಂದು ಧಾರ್ಮಿಕ ಪ್ರಕ್ರಿಯೆ ಕಲಶಾಭಿಷೇಕ, ದ್ರವ್ಯ ಕಲಶಾಭಿಷೇಕ ಎಲ್ಲವೂ ಕೂಡ ಇಲ್ಲಿ ಆ ಒಂದು ಪ್ರಕ್ರಿಯೆಯನ್ನು ಮಾಡುವಂತಿಲ್ಲ. ಕ್ಷೇತ್ರಕ್ಕೆ ಪ್ರಾಧಾನ್ಯವಾದ ಆ ಮೃತ್ತಿಗೆಯನ್ನು ತಂದಿಲ್ಲಿ ಲೇಪ ಮಾಡಿದಾಗ ದೇವರ ಚೈತನ್ಯ ವೃದ್ಧಿ ಆಗ್ತದೆ ಅಂತ ಹೇಳುವಂಥ ವಿಶ್ವಾಸದಲ್ಲಿ ಕಳೆದ 12 ವರ್ಷ ಮೊದಲು ಪ್ರಾರಂಭವಾದಂಥ ಈ ಪದ್ಧತಿ ಈ ವರ್ಷ ಕೂಡ ಮಕರ ಸಂಕ್ರಮದ ದಿವಸ ಪ್ರಾತಃ ಕಾಲದಲ್ಲಿ 3 ಗಂಟೆಗೆ ಎಲ್ಲರೂ ಕೂಡ ಶುಚಿರ್ಭೂತರಾಗಿ ದೇವಾಲಯದ ಆ ಧ್ವಜಸ್ತಂಭದ ನಡೆಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಶಾಸ್ತಾವಿನ ಸಾನ್ನಿಧ್ಯವನ್ನು ಕೂಡ ದರ್ಶನ ಮಾಡಿಕೊಂಡು ಆ ದಾರಿಯಾಗಿ ರಕ್ತೇಶ್ವರಿ ಪಾದೆ, ರಕ್ತೇಶ್ವರಿಯ ಆ ಒಂದು ಮುಡಿ ಯಾವ ರೀತಿ ಉಂಟು ಅದೇ ರೀತಿಯ ಆ ಒಂದು ಶಿಲಾ ವೇದಿಕೆ ಅಲ್ಲಿದೆ. ಅಲ್ಲಿ ನಿಶ್ಚಯ ಮಾಡಿದ ತಂಬಿಲಾದಿ ಸೇವೆಗಳನ್ನು ಮಾಡಿಕೊಂಡು ರಕ್ತೇಶ್ವರಿ ಪಾದೆಯಿಂದ ಮುಂದಿನ ದಾರಿ ತಂತ್ರಿಗಳು ಮಾತ್ರ ಹೋಗುವಂಥದ್ದು. ಆ ನಿರ್ದಿಷ್ಟ ಸ್ಥಳಕ್ಕೆ ಹೋಗಿ ಆ ಮೃತ್ತಿಗೆಯನ್ನು ತಂದು ಇಲ್ಲಿ ದೇವರಿಗೆ ಅದನ್ನು ಲೇಪನ ಮಾಡಿಕೊಳ್ಳುವುದು. ಅದೇ ರೀತಿ ಭಕ್ತರಿಗೆ ಆ ಪ್ರಸಾದವನ್ನು ಕೂಡ ಆ ಪ್ರಸಾದ ರೂಪದಲ್ಲಿ ಕೊಡುವಂತಹ ಪದ್ಧತಿ. ಎಲ್ಲ ಆ ಕಾರ್ಯಗಳು ಕೂಡ ಸುಗಮವಾಗಿ ಸಾಗಲಿಕ್ಕೆ, ದೇವರ ಅನುಗ್ರಹ ಪ್ರಾಪ್ತ ಆಗಲಿಕ್ಕೆ ಎಲ್ಲ ಭಕ್ತಜನರು ಕೂಡ ಪ್ರಾತಃ ಕಾಲದಲ್ಲಿ ಬಂದು ಇಲ್ಲಿ ಶಿವನ ಆ ಪಂಚಾಕ್ಷರಿ ಮಂತ್ರವನ್ನು ಜಪಿಸಿಕೊಂಡು ಪ್ರಾಂಗಣಕ್ಕೆ ಪ್ರದಕ್ಷಿಣೆ ಬರುವಂತಹ ಸನ್ನಿವೇಶ ಅದು ನಿಜವಾಗಿ ತುಂಬ ಮನಸ್ಸಿಗೆ ಒಂದು ಆ ದೇವರ ಭಕ್ತಿ ಮೂಡಲಿಕ್ಕಿರುವಂಥ ಒಂದು ಪ್ರಾಧಾನ್ಯತೆಯನ್ನು ಅದು ಕಲ್ಪಿಸಲಿಕ್ಕೆ ಸಾಧ್ಯ ಆಗ್ಬೋದು ಅಂತ ಹೇಳುವ ವಿಶ್ವಾಸ ನಮಗಿದೆ. ಅದೇ ರೀತಿಯಲ್ಲಿ ಎಲ್ಲ ಇಲ್ಲಿಯ ಜನತೆ ಕೂಡ ಎಲ್ಲ ಭೇದ ಭಾವಗಳನ್ನು ಕೂಡ ಬಿಟ್ಟು ಸಂಪೂರ್ಣ ಆ ಶಿವನ ಆ ಸಾನ್ನಿಧ್ಯ ವೃದ್ಧಿಗೆ ಬೇಕಾದಂಥ ಈ ಕವಡಿಂಕಾನೆಯ ಯಾತ್ರೆಯ ಆ ಸಂಭ್ರಮದಲ್ಲಿ ಎಲ್ಲರೂ ಕೂಡ ತಮ್ಮ ತಮ್ಮ ಆ ಕಾಯವಾಚ ಮನಸ್ಸನ್ನು ಸಮರ್ಪಣೆ ಮಾಡಿಕೊಂಡಿದ್ದಾರೆ. ಎಲ್ಲವೂ ಕೂಡ ಸುಗಮ ಆಗಲಿಕ್ಕೆ ಬೇಕಾದಂಥ ಸಕಲ ಅನುಗ್ರಹ ಕೂಡ ಆ ದೇವತಾ ಶಕ್ತಿಗಳು ನಮಗೆಲ್ಲರೂ ಕೂಡ ಅನುಗ್ರಹಿಸ್ಯಾರೆಂಬ ನಂಬಿಕೆ ಕೂಡ ಇದೆ. ಆ ರೀತಿಯಲ್ಲಿ ಇಲ್ಲಿಯ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳು ಕೂಡ ಕಳೆದ 12 ವರ್ಷಗಳಿಂದ ಈಚೆಗೆ ತುಂಬ ಶೀಘ್ರವಾಗಿ ಸಾಗ್ತಾ ಬಂದಿದೆ.
ಇಷ್ಟರವರೆಗೆ ಬಾರದಂತಹ ದಾನಿಗಳು ಇಲ್ಲಿ ಬಂದು ಎಲ್ಲ ಅವರ ಕೊಡುಗೆಯನ್ನು ಕೊಟ್ಟು ಈ ಕ್ಷೇತ್ರಕ್ಕೆ ಬೇಕಾದಂತಹ ಜೀರ್ಣೋದ್ಧಾರ ಕಾರ್ಯಕ್ಕೆ ಕೂಡ ಸಹಕರಿಸಿದ್ದಾರೆ. ಅವರಿಗೂ ಕೂಡ ಎಲ್ಲರಿಗೂ ಕೂಡ ಆ ದೇವತಾ ಶಕ್ತಿಗಳು ಬೇಕಾದಂಥ ಅನುಗ್ರಹ ಕೊಡಲಿ. ಇನ್ನು ಮುಂದೆ ಕೂಡ ಇಲ್ಲಿಯ ಈ ಪದ್ಧತಿಗಳು ನಿರಾತಂಕವಾಗಿ ಸಾಗಲಿಕ್ಕೆ, ಯಾವ ರೀತಿಯ ಅಡ್ಡಿ ಆತಂಕಗಳು ಬರದೆ ಸಕಲ ವಿಘ್ನಗಳು ಕೂಡ ನಿವಾರಣೆ ಆಗಲಿಕ್ಕೆ ಬೇಕಾದಂಥ ಸಕಲ ಅನುಗ್ರಹ ಕೂಡ ಆ ಮಹಾಲಿಂಗೇಶ್ವರನು, ಅದೇ ರೀತಿಯ ಶಾಸ್ತಾವು, ರಕ್ತೇಶ್ವರಿ, ನಾವೆಲ್ಲ ಪ್ರಥಮ ವಂದ್ಯನಾಗಿ ವಿಶ್ವಾಸ ಮಾಡುವಂತಹ ಅಡೂರಿನ ಈ ಕ್ಷೇತ್ರ, ಆ ಕ್ಷೇತ್ರಕ್ಕೆ ಪ್ರಥಮ ವಂದ್ಯ ಅಂತ ಬರಲಿಕ್ಕೆ ಕಾರಣ ನಮಗೆ ಈಗ ತಾನೇ ತಿಳಿದಿದೆ. ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಸಂಭ್ರಮಾಚರಣೆಯನ್ನು ಯಶಸ್ಸುಗೊಳಿಸಲಿಕ್ಕೆ, ದೇವತಾ ಪ್ರಸಾದವನ್ನು ಸ್ವೀಕರಿಸಲಿಕ್ಕೆ ಬೇಕಾದಂಥ ಸಕಲ ಅನುಗ್ರಹ ಕೂಡ ಸಮಸ್ತ ದೈವಿಕ ಶಕ್ತಿಗಳು ಅನುಗ್ರಹಿಸಲೆಂಬ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ.